ನಮಸ್ಕಾರ ಫ್ರೆಂಡ್ಸ್, ಈ ಹಸು ನೋಡ್ರಿ, ಇದು ನಿಸರ್ಗ ಡೈರಿ ಫಾರ್ಮ್ ಅವ್ರ ಕಡೆಯಿಂದ ತರಿಸಿದ್ದೀವಿ. ಇದನ್ನು ಪಂಜಾಬ್ದಿಂದ ಬಂದೈತಿ. ಭಾರಿ ಅತಿ ಉತ್ತಮವಾಗಿ ಡೆಲಿವರಿ ಕೊಟ್ಟರು. ಯಾವುದೇ ರೀತಿ ಏನೂ ತೊಂದರೆ ಬರದಿರೋ ರೀತಿ ಅಗದಿ ಸುರಕ್ಷಿತವಾಗಿ ನಮ್ಗೆ ಡೆಲಿವರಿ ಕೊಟ್ಟಿದ್ದಾರೆ ಇವತ್ತು ಇದನ್ನು. ಇವತ್ತು ಬೆಳಗ್ಗೆ 4 ಗಂಟೆಗೆ ನಮ್ಗೆ ಇದನ್ನು ಆಕಳನ ನಮ್ಗೆ ಡೆಲಿವರಿ ಕೊಟ್ಟಿದ್ದಾರೆ. ನೋಡ್ರಿ ಯಾವ ರೀತಿ ಐತಿ. ನಾವೇನು ನೋಡಿದ್ವಿ ಅದ ಹಸು ಕರೆಕ್ಟಾಗಿ ಅಗದಿ ಸೇಫಾಗಿ ನಮಗೆ ತಲುಪಿಸಿದ್ದಾರೆ. ಅವ್ರಿಗೆ thanks ಹೇಳ್ತೀನಿ, ಯಾಕಂದ್ರೆ ಭಾಳ ಸೇಫಾಗಿ ನಮಗೆ ಸುರಕ್ಷಿತವಾಗಿ ನಾವು ಚಾಯ್ಸ್ ಮಾಡಿದ ಹಸುನ ನಮಗೆ ತಲುಪಿಸಿದ್ದಾರೆ. ನೋಡಿರಿ ಫ್ರೆಂಡ್ಸ್, ಈ ರೀತಿ ಐತಿ ಆಕಳ. ಇದು ನಿಸರ್ಗ ಫಾರ್ಮ್, ನಿಸರ್ಗ ಡೈರಿ ಶಿವಮೊಗ್ಗ ಅವರು ನಮಗೆ ಪಂಜಾಬ್ನಿಂದ ಕಳಿಸಿರುವಂಥ ಹಸು ಇದು. ನೋಡಿರಿ ಈ ಹಸು ನಾವು ಇದು ನಮ್ಮಲ್ಲಿದೆ, ನಾವು ತೊಗೊಂಡಿರೋದು ಹಸು ಇದು ಲೋಕಲ್. ನೋಡಿರಿ ಈ ಹಸು.